ಪ್ರೀತಿಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ಕ್ಲಾಸ್ ತುಂಬಾ ತುಂಬಾ ಇಂಪಾರ್ಟೆಂಟ್ ಕ್ಲಾಸ್ ವಿದ್ಯಾರ್ಥಿ. ಯಾಕಂದ್ರೆ ಕರ್ನಾಟಕದ ಇತಿಹಾಸದ ಮೇಲೆ ಹಲವಾರು exam ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ಯಾಕಂದ್ರೆ ಕರ್ನಾಟಕದ ಇತಿಹಾಸದ ಮೇಲೆ ಅತಿ ಹೆಚ್ಚು ಕ್ವಶನ್ಗಳಾಗುತ್ತೆ. ಯಾಕಂದ್ರೆ ಕರ್ನಾಟಕದಲ್ಲಿ ಜರುಗುವ exam ಅಲ್ಲಿ ಕರ್ನಾಟಕದ ಮೇಲೆ ಅತಿ ಹೆಚ್ಚು ಕ್ವಶನ್ಗಳಾಗುತ್ತೆ ವಿದ್ಯಾರ್ಥಿಗಳೇ. ಕರ್ನಾಟಕದಲ್ಲಿ ಜರುಗುವ ಎಲ್ಲಾ exam ಅಲ್ಲಿ ಗಂಗರ ಬಗ್ಗೆ ಕೇಳಿದ್ದಾರೆ. ಗಂಗರ ಬಗ್ಗೆ ಯಾವ ತರ ಕೇಳ್ತಾರೆ ಮತ್ತೆ ಮುಂದೆ ಬರುವ exam ಅಲ್ಲಿ ಯಾವ ಕ್ವಶನ್ ಆಗ್ಬೋದು ಅನ್ನೋದು ನಾವು ಇವತ್ತು ನೋಡೋಣ ವಿದ್ಯಾರ್ಥಿಗಳೇ. ಅದೇ ರೀತಿ ಗಂಗರು ಕರ್ನಾಟಕವನ್ನು ಅತಿ ದೀರ್ಘಕಾಲ ಆಳಿದ ಮನೆತನ ಡೈರೆಕ್ಟ್ ಕ್ವಶನ್ ಆಗಿದೆ. PC police constable ಅಲ್ಲಿ, ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI ಅಲ್ಲಿ ಕ್ವಶನ್ ಆಗಿದೆ. ಅದೇ ರೀತಿ FDA ಅಲ್ಲಿ ಕ್ವಶನ್ ಆಗಿದೆ, ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಅಲ್ಲಿ. ಕರ್ನಾಟಕವನ್ನು ಆಳಿದ ಅತಿ ದೀರ್ಘವಾದ ಮನೆತನ ಯಾವುದಪ್ಪ ಅಂದ್ರೆ ಗಂಗರು. ದೀರ್ಘವಾಗಿ ಆಳಿದ ಮನೆತನ, ಕರ್ನಾಟಕವನ್ನು ದೀರ್ಘವಾಗಿ ಆಳಿದ ಮನೆತನ ಯಾವ್ದಪ್ಪ ಅಂದ್ರೆ ಗಂಗರು. ಕರ್ನಾಟಕವನ್ನು ಆಳಿದ ಮೊದಲ ಮನೆತನ ಯಾವ್ದಪ್ಪ ಅಂದ್ರೆ ಶಾತವಾಹನರು, ಶಾತವಾಹನರು, ಶಾತವಾಹನರು. ಅದೇ ರೀತಿ ಕರ್ನಾಟಕವನ್ನು ಆಳಿದ ಪ್ರಥಮ ಕನ್ನಡದ ಮೊದಲ ಮನೆತನ ಅಂದ್ರೆ ಕದಂಬರು, ಕದಂಬರು, ಕದಂಬರ ಮನೆತನ ಕದಂಬರು. ಕನ್ನಡದ ಅಚ್ಚ ಕನ್ನಡದ ಮನೆತನ ಅಂದ್ರೆ ಕದಂಬರು. ಕರ್ನಾಟಕವನ್ನು ಆಳಿದ ಮನೆತನ ಅಂದ್ರೆ ಶಾತವಾಹನರು. ಅದೇ ರೀತಿ ದಕ್ಷಿಣ ಭಾರತವನ್ನು ಆಳಿದ ಮೊದಲ ಮನೆತನ ಕೂಡ ಶಾತವಾಹನರು. ಅದೇ ರೀತಿ ಅಖಂಡ ಭಾರತವನ್ನು ಆಳಿದ ಮೊದಲ ಮನೆತನ ಮೌರ್ಯ ಸಾಮ್ರಾಜ್ಯ, ಮೌರ್ಯರು, ಮೌರ್ಯರು. ವಿದ್ಯಾರ್ಥಿಗಳೇ, ಹಲವಾರು exam ಅಲ್ಲಿ ಡೈರೆಕ್ಟ್ ಕ್ವಶನ್ ಗಳಿವೆ ಈ ಮನೆತನಗಳ ಮೇಲೆ. ಅದೇ ರೀತಿ ಗಂಗರು, ಗಂಗರ ರಾಜಧಾನಿ ಯಾವ? ಗಂಗರ ಮೊದಲ ರಾಜಧಾನಿ ಕುವಲಾಲ, ಕುವಲಾಲ. ಗಂಗರ ಮೊದಲ ರಾಜಧಾನಿ ಕುವಲಾಲ. ಅದೇ ರೀತಿ ಎರಡನೇ ರಾಜಧಾನಿ ತಲಕಾಡು. ಅದೇ ರೀತಿ ಮೂರನೇ ರಾಜಧಾನಿ ಮಾಕುಂದ. ಅದೇ ರೀತಿ ನಾಲ್ಕನೇ ರಾಜಧಾನಿ ಮನ್ನೆ. ಸಾಕಷ್ಟು ಸಲ ಗಂಗರ ರಾಜಧಾನಿಗಳ ಸಂಖ್ಯೆ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಎಷ್ಟಪ್ಪ ಅಂದ್ರೆ ನಾಲ್ಕು, ನಾಲ್ಕು ರಾಜಧಾನಿಗಳನ್ನು ಹೊಂದಿದೆ ಗಂಗರು. ಅದೇ ರೀತಿ ವಿದ್ಯಾರ್ಥಿ ಮೊದಲ ರಾಜಧಾನಿ ಕುವಲಾಲ ಇದು ಕೇಳಿದ್ದಾರೆ. ಅದೇ ರೀತಿ ಪ್ರಸಿದ್ಧವಾದ ಒಂದು ರಾಜಧಾನಿ ಯಾವ್ದು ಅಂದ್ರೆ ತಲಕಾಡು. ಈ ತಲಕಾಡಲ್ಲೇ ಇವರು ಹೆಚ್ಚಿನ ಕಾಲ ಉಳಿದರು ವಿದ್ಯಾರ್ಥಿ. ಅದೇ ರೀತಿ ತಲಕಾಡಿನ ಗಂಗರು ಎಂದು ಕರೆಯುತ್ತಾರೆ ಇವರನ್ನು, ತಲಕಾಡಿನ ಗಂಗರು ಎಂದು ಕರೆಯುತ್ತಾರೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಗಂಗರ ಸ್ಥಾಪಕರು ಯಾರು? ದಡಿಗ ಮತ್ತು ಮಾಧವ. ದಡಿಗ ಮತ್ತು ಮಾಧವ. ವಿದ್ಯಾರ್ಥಿಗಳು ಗಂಗರ ಸ್ಥಾಪಕರ ಬಗ್ಗೆ ಕೇಳಿದ್ದಾರೆ, ದಡಿಗ ಮತ್ತು ಮಾಧವ. ಅದೇ ರೀತಿ ಕದಂಬರ ಸ್ಥಾಪಕ ಯಾರಪ್ಪ ಅಂದ್ರೆ ಮಯೂರ ವರ್ಮ ಅಥವಾ ಮಯೂರ ಶರ್ಮ. ಅದೇ ರೀತಿ ಶಾತವಾಹನರ ಸ್ಥಾಪಕ ಯಾರಪ್ಪ ಅಂದ್ರೆ ಸಿಮುಖ. ಅದೇ ರೀತಿ ಈ ಒಂದು ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಅದೇ ರೀತಿ ಈ ಗಂಗರು ಸ್ಥಾಪನೆ ಮಾಡಲು ಇವರು ಪ್ರೇರೇಪಣೆ ಮಾಡಿದ ಗುರು ಯಾರು, ಅಂದ್ರೆ ಸಹಾಯ ಮಾಡಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಸಿಂಹನಂದಿ. ಸಿಂಹನಂದಿ. ವಿದ್ಯಾರ್ಥಿಗಳೇ, ಗಂಗರ ಒಂದು ಸ್ಥಾಪನೆಗೆ ಸಹಾಯ ಮಾಡಿದ ವ್ಯಕ್ತಿ ಅಥವಾ ಗುರು ಯಾರಪ್ಪ ಅಂದ್ರೆ ಸಿಂಹನಂದಿ. ಅದೇ ರೀತಿ ಗಂಗರ ಲಾಂಛನ ಕೇಳಿದ್ದಾರೆ, ಯಾವ್ದಪ್ಪ ಅಂದ್ರೆ ಮದಗಜ. ಎಂತ ಗಜಪ್ಪ ಅಂದ್ರೆ ಮದಗಜ. ಗಜ ಅಂದ್ರೆ ಆನೆ ವಿದ್ಯಾರ್ಥಿಗಳೇ, ಆನೆ ಗೊತ್ತಿರಬೇಕು. ಅದೇ ರೀತಿ ಮದಗಜ, ಗಂಗರ ಲಾಂಛನ ಯಾವ್ದಪ್ಪ ಅಂದ್ರೆ ಮದಗಜ. ಅದೇ ರೀತಿ ಗಂಗರ ಒಂದು ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ ದುರ್ವಿನೀತ. ಇನ್ನೊಂದು ಹೆಸರು ಶ್ರೀ ಪುರುಷ ಪೂರ್ಣ ಬರುತ್ತಾನೆ. ಅದೇ ರೀತಿ ಗಂಗರ ಪ್ರಸಿದ್ಧ ಅರಸ ದುರ್ವಿನೀತ. ಅದೇ ರೀತಿ ಗಂಗರ ಒಂದು ಲಾಂಛನ ಮದಗಜ. ಗಂಗರ ಒಂದು ಸ್ಥಾಪನೆಗೆ ಸಹಾಯ ಮಾಡಿದ ವ್ಯಕ್ತಿ ಸಿಂಹನಂದಿ, ಗುರು ಕೂಡ ಸಿಂಹನಂದಿ ವಿದ್ಯಾರ್ಥಿಗಳು. ಅದೇ ರೀತಿ ಗಂಗರ ಸ್ಥಾಪಕ ದಡಿಗ ಮತ್ತು ಮಾಧವ. ಅದೇ ರೀತಿ ಗಂಗರ ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ ದುರ್ವಿನೀತ, ದುರ್ವಿನೀತ. ಅದೇ ರೀತಿ ಗಂಗರ ಕಾಲದಲ್ಲಿ ಪ್ರಮುಖವಾಗಿ ಗ್ರಂಥಗಳು ರಚನೆ ಆಗಿವೆ ವಿದ್ಯಾರ್ಥಿಗಳೇ. ಗಂಗರ ಕಾಲದಲ್ಲಿ ಪ್ರಮುಖವಾಗಿ ಒಂದು ಗ್ರಂಥಗಳು ರಚನೆಯಾಗಿದೆ. Exam ದೃಷ್ಟಿಯಲ್ಲಿ ಸಾಹಿತ್ಯ ವಿಭಾಗದಲ್ಲಿ ಅತಿ ಹೆಚ್ಚು ಕ್ವಶನ್ಗಳು ಆಗುತ್ತವೆ. ಆದ್ದರಿಂದ ದಯವಿಟ್ಟು ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಗಂಗರ ಕಾಲದಲ್ಲಿ ರಚನೆಯಾದ ಕೃತಿಗಳು ಯಾವಪ್ಪ ಅಂದ್ರೆ ಪೂಜ್ಯಪಾದ ಅವರ ಶಬ್ದಾವತಾರ, ಪೂಜ್ಯಪಾದ ಗುರುಗಳ ಶಬ್ದಾವತಾರ ಕೃತಿಯನ್ನು ಬರೆದವರು ಪೂಜ್ಯಪಾದ. ಇದು ಕೇಳಿದ್ದಾರೆ, KPS ಅಲ್ಲಿ ಕೇಳಿದ್ದಾರೆ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಿ ಕೇಳಿದ್ದಾರೆ. ಅದೇ ರೀತಿ ಭಾರವಿಯ ಕಿರಾತಾರ್ಜುನಿಯ, ಭಾರವಿಯ ಕಿರಾತಾರ್ಜುನ ಇದು ಕೂಡ exam ಅಲ್ಲಿ ರೇಸ್ ಆಗಿದೆ. ಅದೇ ರೀತಿ ಗುಣಾಢ್ಯನ ಒಡ್ಡಕತೆ, ಗುಣಾಢ್ಯನ ಒಡ್ಡಕತೆ ಇದು ಸಾಕಷ್ಟು ಬಾರಿ ಈ ಒಂದು ಸ್ಪೆಸಿಫಿಕ್ ಕನ್ನಡ ಪೇಪರ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಸ್ಪೆಸಿಫಿಕ್ ಕನ್ನಡ ಪೇಪರ್ ಅಲ್ಲಿ FDA ಅಲ್ಲಿ ಕೇಳಿದ್ದಾರೆ. ಗುಣಾಢ್ಯನ ಯಾವ ಕೃತಿಯಪ್ಪ ಅಂದ್ರೆ ಒಡ್ಡ ಕಥಾ. ಅದೇ ರೀತಿ ವಿದ್ಯಾರ್ಥಿಗಳೇ, ನಾಗವರ್ಮನ ಛಂದೋಬುಧಿ ಇದು ಕೂಡ exam ಅಲ್ಲಿ ರಿಪೀಟ್ ಆದ ಕ್ವಶನ್ ವಿದ್ಯಾರ್ಥಿಗಳೇ, ಮುಂದೆ ಬರುವ exam ಅಲ್ಲಿ ಕೂಡ ಕೇಳುತ್ತಾರೆ. ಅದೇ ರೀತಿ ಚಾವುಂಡರಾಯನ ಚಾವುಂಡರಾಯ ಪುರಾಣ, ಚಾವುಂಡರಾಯನ ಚಾವುಂಡರಾಯ ಪುರಾಣ. ಅದೇ ರೀತಿ ಇವೆಲ್ಲ ಕ್ವಶನ್ಗಳು ಗಂಗರ ಮೇಲೆ ಆಗಿವೆ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ. ಗಂಗರ ರಾಜಧಾನಿಗಳು 4. ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಗಂಗರ ರಾಜಧಾನಿ 4. ಒಂದನೇದು ಕುವಾಲಾಲ, ಇದು ತಲಕಾಡು, ಮಾಕುಂದ, ಮನ್ನೆ. 4 ರಾಜಧಾನಿಗಳು ಕಂಪ್ಲೀಟ್. ಓಕೆ. ಅದೇ ರೀತಿ ಗಂಗರ ಸ್ಥಾಪಕರು ಯಾರಪ್ಪ ಅಂದ್ರೆ ದಡಿಗ ಮಾಧವ. ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ಗಂಗರ ಲಾಂಛನ ಯಾವ್ದಪ್ಪ ಅಂದ್ರೆ ಮದಗಜ, ಮದ ಗಜ. ಅದೇ ರೀತಿ ಗುರು ಯಾರಪ್ಪ ಅಂದ್ರೆ ಸಿಂಹ ನಂದಿ. ಅದೇ ರೀತಿ ಪ್ರಸಿದ್ಧ ಅರಸ ದುರ್ವಿನೀತ. ಪ್ರಸಿದ್ಧ ಅರಸ ಯಾವುದೇ ಒಂದು ಮನೆತನದಲ್ಲಿ ಕೂಡ ಪ್ರಸಿದ್ಧ ಅರಸ ಇದ್ದೇ ಇರುತ್ತಾನೆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಪ್ರಸಿದ್ಧ ಅರಸನ ಮೇಲೆ ಕ್ವಶನ್ ಆಗುತ್ತೆ. ಶಾತವಾಹನರ ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ ಗೌತಮಿ ಪುತ್ರ ಶಾತಕರ್ಣಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಪ್ರಮುಖ ಗ್ರಂಥಗಳು, ಗಂಗರ ಕಾಲದಲ್ಲಿ ರಚನೆಯಾದ ಪ್ರಮುಖ ಗ್ರಂಥಗಳು ಕೇಳ್ತಾರೆ. ಒಂದು ಪೂಜ್ಯಪಾದರ ಶಬ್ದಾವತಾರ. ಅದೇ ರೀತಿ ಕಿರಾತಾರ್ಜುನನನ್ನು ಬರೆದವರು ಭಾರವಿ. ಅದೇ ರೀತಿ ಒಡ್ಡಕಥೆಯನ್ನು ಬರೆದವರು ಗುಣಾಢ್ಯ. ಅದೇ ರೀತಿ ಛಂದೋಬುಧಿಯನ್ನು ಬರೆದವರು ನಾಗವರ್ಮ. ಅದೇ ರೀತಿ ವಿದ್ಯಾರ್ಥಿಗಳ ಚಾವುಂಡರಾಯ ಪುರಾಣ ಬರೆದವರು ಚಾವುಂಡರಾಯ. ಇಂಥ ಒಂದು ಸಾಹಿತ್ಯದ ಬಗ್ಗೆ ಯಾವುದೇ ಒಂದು exam ಅಲ್ಲಿ ಒಂದು ಕ್ವಶನ್ ಆದ್ರೂ ಇದ್ದೇ ಇರುತ್ತೆ. ದಯವಿಟ್ಟು ಈ ಒಂದು ಕನ್ನಡ ಸಾಹಿತ್ಯವನ್ನು ಸಂಪೂರ್ಣವಾಗಿ ಓದಬೇಕು ವಿದ್ಯಾರ್ಥಿಗಳು. ಯಾಕಂದ್ರೆ ಕರ್ನಾಟಕದಲ್ಲಿ ಬರುವ ಮನೆತನಗಳ ಬಗ್ಗೆ ಎಲ್ಲಾ ಒಂದು ಮಾಹಿತಿಯನ್ನು ನಾವು ಪಡೆದಿರಬೇಕು. ಆಗ ತಾನೇ ನಾವು ಯಶಸ್ಸಾಗಲು ಸಾಧ್ಯ, ಇಲ್ಲಾಂದ್ರೆ ಕಷ್ಟವಾಗುತ್ತೆ ಜೀವನ. ಅದೇ ರೀತಿ ಈ ಒಂದು GK 76ನೇ ಕ್ಲಾಸ್ ತುಂಬಾ ಇಂಪಾರ್ಟೆಂಟ್. ಗಂಗರ ಬಗ್ಗೆ ನಮ್ಗೆ ಎಷ್ಟು ಗೊತ್ತಿದ್ದರೆ ಸಾಕು ವಿದ್ಯಾರ್ಥಿಗಳೇ. ಯಾವ್ದಾದ್ರು ಕ್ವಶನ್ ಬಂದ್ರೆ ನಾವು ಅಟೆಂಡ್ ಮಾಡಬಹುದು. ಸಿಂಪಲ್ ಆಗಿ ಕನ್ಫ್ಯೂಸ್ ಮಾಡಬೇಡಿ ವಿದ್ಯಾರ್ಥಿಗಳೇ, ಕನ್ಫ್ಯೂಸ್ ಆಗಬೇಡಿ. ಯಾಕಂದ್ರೆ ತುಂಬಾ ಸಲ exam ಅಲ್ಲಿ ಕ್ವಶನ್ ಆಗಿವೆ. ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ. ಸಿಂಪಲ್ ರಾಜಧಾನಿಗಳು, ಸ್ಥಾಪಕರು, ಲಾಂಛನಗಳು, ಗುರು, ಪ್ರಸಿದ್ಧ ಅರಸ, ಪ್ರಮುಖ ಗ್ರಂಥಗಳು ಸಾಕು. ಸಿಂಪಲ್ ಆಗಿ ಒಂದು ಮಾರ್ಕ್ಸ್ ಬರುತ್ತೆ ವಿದ್ಯಾರ್ಥಿಗಳೇ. ದಯವಿಟ್ಟು ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು. ಕಂಪಲ್ಸರಿ ಶೇರ್ ಮಾಡಿ ವಿದ್ಯಾರ್ಥಿಗಳೇ, ಯಾಕಂದ್ರೆ ಇನ್ನೊಬ್ಬರು ಕೂಡ ಈ ವಿಡಿಯೋವನ್ನು ಸಹಾಯ ಪಡೆಯಬೇಕು. ಯಾಕಂದ್ರೆ ತುಂಬಾ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ವಿದ್ಯಾರ್ಥಿಗಳೇ. ನಾನು ಅನೇಕ ಬುಕ್ ಓದಿ ರೆಫರ್ ಮಾಡಿ ಪ್ಲೀಸ್ ನೀಟಾಗಿ ಏನಾಗಿದಪ್ಪ ಅಂದ್ರೆ ನೀಟಾಗಿ ಸಿಂಪಲ್ ಆಗಿ ಹೇಳ್ತೀನಿ ನಿಮ್ಗೆ, ಯಾವುದೇ ಕನ್ಫ್ಯೂಸ್ ಇಲ್ಲ ಸುಮ್ಮನೆ. ಯಾಕಂದ್ರೆ ವಿದ್ಯಾರ್ಥಿಗಳೇ, ಸ್ಥಾಪಕರ ಬಗ್ಗೆ ಹಲವಾರು ಕ್ವಶನ್ಗಳಾಗಿವೆ. ಯಾಕಂದ್ರೆ ಕದಂಬರ ಸ್ಥಾಪಕ ಮಯೂರವರ್ಮ, ವಂಶ ಸ್ಥಾಪಕ, ಶಾತವಾಹನ ಸ್ಥಾಪಕ ಸಿಮುಖ, ಇದು ಮೌರ್ಯ ಸಾಮ್ರಾಜ್ಯ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಅದೇ ರೀತಿ ಈ ಒಂದು ಗಂಗರ ಸ್ಥಾಪಕ ದಡಿಗ ಮತ್ತು ಮಾಧವ. ಈ ಸ್ಥಾಪಕರ ಮೇಲೆ ಕ್ವಶನ್ ಆಗುತ್ತೆ ವಿದ್ಯಾರ್ಥಿಗಳು, ಡೈರೆಕ್ಟ್ ಕ್ವಶನ್ ಆಗುತ್ತೆ. ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಇಲ್ಲಿಗೆ GK 360 76ನೇ ಕ್ಲಾಸ್ ಮುಕ್ತಾಯವಾಗುತ್ತದೆ.